ಏನು ಸಂದೇಶ ಅಂದ್ರೆ, ಜನ ನಮ್ಮನ್ನ ನಂಬಿದ್ದಾರೆ, ನಮ್ಮ ನಂಬಿಕೆನ ನಾವು ಉಳಿಸ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತನ್ನ ನಾವು ಉಳಿಸ್ಕೊಳ್ತೀವಿ. ಇನ್ನ ಏನಾದ್ರು ಇದ್ರೂ ಕೂಡ ನಾವು ತಿದ್ಕೊಂಡು ಹೋಗ್ತೀವಿ. ಏನು ಬಿಜೆಪಿಯವರು ಮತ್ತು ಜನತಾದಳದವರು ಏನು ಈ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನ ಮಾಡಿದ್ರು. ಇವತ್ತು ಕುಮಾರಸ್ವಾಮಿ ಹೇಳಿದ್ದಾರೆ, ಏನಪ್ಪಾ ಅಂತಂದ್ರೆ ನಾವು ಈ ಸರ್ಕಾರನ ತೆಗೆಯಕ್ಕೆ ಬಿಜೆಪಿಗೆ ಬೆಂಬಲ ಕೊಡಬೇಕು ಅಂತ. ಆವತ್ತು ದೇ- ತಿರ್ಗಾ ದೇವೇಗೌಡರು ಹೇಳಿದ್ರು, ಈ ಸರ್ಕಾರನ ತೆಗಿಬೇಕು ಮೊದಲು ಅಂತ ಹೇಳಿದ್ರು. ಕುಮಾರಸ್ವಾಮಿ ಹೇಳ್ತಾ ಇದ್ರು, ಆರು ತಿಂಗಳಲ್ಲಿ ಸರ್ಕಾರ ಹೊಂಟೋಗ್ತಿದೆ ಅಂತ. ಅದಕ್ಕೆ ಅವ್ರಿಗೆ ಉತ್ತರವನ್ನ ಜನ ಕೊಟ್ಟಿದ್ದಾರೆ. ನಾವು ಇಂಥ ವೇದಿಕೆಯಲ್ಲಿ ಅವ್ರಿಗೆ ಉತ್ತರವನ್ನ ಕೊಡ್ತೇವೆ.
ಸರ್, ಆರಂಭದಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕಾರ್ಯಕ್ರಮ ಮಾಡ್ತಾರೆ, ಪಕ್ಷದ ಹೊರತಾಗಿ ಸರ್ಕಾರದ ಹೊರತಾಗಿ ನೀವು ಶುರುವಾದಂತ ಸಮಾವೇಶ ಈಗ ಇಲ್ಲಿಗೆ ಬಂದು ನಿಂತಿದೆ.
ಎಷ್ಟು ಎಷ್ಟು ಜಿಲ್ಲೆಗಳು
ಹೇಗೆ ಸರ್ ಈ ಚೇಂಜಸ್?
ಏನ್ ನನ್ಗೆ ಗೊತ್ತಿಲ್ಲ, ಅದು ಅದು ನೀವು ಹೇಳ್ತಾ ಇದೀರಿ ಅಷ್ಟೇ.
ಅಲ್ಲಿ ಇಲ್ಲೇ ಪ್ರೆಸ್ ಮೀಟ್ ಆಯ್ತು ಸರ್.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ, ನಾವು ಕಾಂಗ್ರೆಸ್ ಪಾರ್ಟಿ, ನಾನೊಬ್ಬ ಅಧ್ಯಕ್ಷನಾಗಿದ್ದೇನೆ. ನನ್ನ ಹತ್ರ ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದಾರೆ, ಬೇರೆ ಮಿನಿಸ್ಟರ್ ಕೂಡ ಚರ್ಚೆ ಮಾಡಿದ್ದಾರೆ. ನಾನು ಮಾತಾಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಅವರೇ ನಿಮ್ಗೆ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ. ಅದ್ರ ಮೇಲೆ ಮಿಕ್ಕಿದ ಚರ್ಚೆ ಬೇಡ, ಬೇರೆ ವಿಚಾರ ಮಾತಾಡ್ತೀನಿ.
ಸರ್ ಎಷ್ಟು ಜಿಲ್ಲೆಗಳು ಮೊದಲು ಆರು ಜಿಲ್ಲೆಗಳು ಬರ್ತಾರೆ ಅಂತ ಹೇಳ್ತಿದ್ರು.
ಏನ್ ಹೇಳಿ?
ಎಷ್ಟು ಜಿಲ್ಲೆಗಳಿಂದ ಜ ಕಾರ್ಯಕರ್ತರು ಅಭಿಮಾನಿಗಳು ಅಂತ ಸರ್? ಆರು
ಆರ್ಜಿ ಇಲ್ಲ, ನಾವು ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು Hassan. ಸ್ವಲ್ಪ ಅಕ್ಕಪಕ್ಕ ಮಂಡ್ಯ ಇಲ್ಲಿ ಪಕ್ಕದಲ್ಲಿರೋರು ಅವ್ರು ಇವರು ಬರ್ತಾರೆ.
ಸರ್, Hassan ದಲ್ಲಿ ಕಾರ್ಯಕ್ರಮ ಆಯೋಜನೆ ಗುಟ್ಟೇನು ಸರ್?
ಹಾ, ಏನ್ ಹೇಳಿ?
Hassan ದಲ್ಲಿ ಕಾ ಇಲ್ಲಿಂದ
ಅದು ಲೆಕ್ಕ ನನಗೆ ಲೆಕ್ಕ ಹಾಕಷ್ಟು ಶಕ್ತಿ ನನಗಿಲ್ಲ. ಜನ ನೋಡೋಣ ಯಾವ ರೀತಿ ಬರ್ತಾರೆ, ಯಾವ ರೀತಿ ಬೆಂಬಲ ಕೊಡ್ಬೇಕು. ನಮ್ಗೆ ಇಷ್ಟೆಲ್ಲ ತುಂಬಿದ್ರೆ ಸಾಕು ಬೇಕಾದ್ರೆ.
ನಿಮ್ ತಯಾರಿ ಎಷ್ಟಕ್ಕಿದೆ ಅಂತ ಸರ್? ಎಷ್ಟು ಲಕ್ಷ ಜನ ಸೇರ್ಸಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ತಯಾರಿ ಏನಿಲ್ಲ ನನಗೆ, ಯಾರು ಬೇಕಾದ್ರೂ ಬರ್ಬೋದು, ವಾಲಂಟಿಯರ್ಸ್ ಎಷ್ಟು ಬೇಕಾದ್ರೂ ಬರ್ಬೋದು.
ಸರ್ ಈಗ
ಸರ್, Hassan ದಲ್ಲಿ ಮಾಡ್ತಾ ಇರೋದ್ರಿಂದ
ಝೀರೋ ಇಂದ ಹಿಡಿದು ಎಷ್ಟು ಲಕ್ಷ ಬೇಕಾದ್ರೂ ಆಗ್ಬೋದು.
ಸರ್ ಈಗ
ಸರ್, ಈ ಕಡೆ ಈ ಕಡೆ Hassan ದಲ್ಲಿ ಮಾಡ್ತಾ ಇರೋದ್ರಿಂದ ಕಾರ್ಯಕ್ರಮನ ಇಲ್ಲಿ ಸರ್, ಈ ಕಡೆ ಏನಾದರೂ ಅಭಿವೃದ್ಧಿ ಯೋಜನೆಗಳನ್ನ ಏನಾದ್ರು ಘೋಷಣೆ ಮಾಡೋ ಕಾರ್ಯಕ್ರಮ ಇದೆಯಾ ಸರ್?
ಇವತ್ತು ಇಲ್ಲಿ ಮಾಡೋದಿಲ್ಲ, ಈಗ ನೆಕ್ಸ್ಟ್ ಒಂದು ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Hassan.
ಆಗ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ.
ಯಾಕೆಂದ್ರೆ ತುಮಕೂರಲ್ಲಿ ಕೂಡ ಮಾಡಿದ್ರಿ.
ಅದು ಅದು ಬೇರೆ, ಅದು ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತೀವಿ. ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡಿದಾಗ ನಾವು ಮಾಡ್ತೀವಿ.
ಸರ್, ನಿಮ್ಮ ಭಾಷಣ ವಿಚಾರ, ನಿಮ್ಮ ಭಾಷಣ ಮಾಡ್ಬೇಕು, ಪ್ರೆಸ್ ಮೀಟ್ ಬೇಕು ಹೇಳ್ಬೇಕು, ಒಂದು ವಿಚಾರ ಉಲ್ಲೇಖ ಮಾಡಿದ್ರು ಸರ್. ಒಂದು ಕುಟುಂಬದಿಂದ ಜನಗಳಿಗೆ ನೋವಾಗಿದೆ ಅನ್ನೋದೊಂದು ವಿಚಾರ, ಒಂದು ಕುಟುಂಬದಿಂದ ಜನಗಳಿಗೆ, Hassan ಜನಗಳಿಗೆ ನೋವಾಗಿದೆ ಅನ್ನೋ ಒಂದು ವಿಚಾರ ಪ್ರಸ್ತಾಪ.
ಅದೆಲ್ಲ ಚರ್ಚೆ ಮಾಡ್ತೀವಿ ಅವತ್ತು, ಇಲ್ಲೆಲ್ಲ ಚರ್ಚೆ ಮಾಡ್ತೀವಿ.
ಯಾವ ರೀತಿ ಸಂದೇಶ ಕೊಡ್ಲಿಕ್ಕೆ ಹೋದ್ರು?
ಇಲ್ಲೆಲ್ಲ ನಾವು ಚರ್ಚೆ ಮಾಡ್ತೀವಿ ಅದನ್ನ, ಆಮೇಲೆ ಅದನ್ನ ಹೇಳ್ತೀವಿ. ಅದನ್ನ ಹೇಳಿದ್ರೆ ನಿಮ್ಮ ನಿಮ್ಮ ನಿಮ್ಮನ್ನ ಬಿಟ್ಟು ನಾವು ಬದುಕಕ್ಕಾಯ್ತದ? ನಿಮ್ಮ ನಾನು ಒಂದೇ ಮಾತು ಹೇಳಿದೆ, ನಾನು ಆಚಾರ ವಿಚಾರವನ್ನ ಪ್ರಚಾರ ಮಾಡುವಂತ ಕೆಲಸ ನಾವು ಮಾಡಬೇಕು.
ಜನಕಲ್ಯಾಣ ಸಮಾವೇಶ Hassan ದಿಂದನೇ ಯಾಕೆ ಆರಂಭ ಆಗ್ತಿದೆ ಅಂತ ಕೂಡ ಕುತೂಹಲ ಇದೆ ಸರ್.
ರಾಜ್ಯದ ಅತ್ಯಂತ
Hassan ದಿಂದ ಯಾಕೆ ಅಂತಂದ್ರೆ ನಮ್ಗಿರೋದು ಒಬ್ಬನೇ ಎಂ ಎಲ್ ಎ ಇಲ್ಲಿ, ಆಯ್ತಾ? ಮಂಡ್ಯ ಐದಾರು ಜನ ಗೆದ್ದವ್ರೆ, ಒಂದ್ ಸೀಟ್ ಬಿಟ್ರೆ ಕೆ ಆರ್ ಪೇಟೆ ಬಿಟ್ರೆ. ಮೈಸೂರು ಅಲ್ಲೊಂದು ಎರಡು ಸೀಟ್ ಬಿಟ್ರೆ ಇನ್ನೆಲ್ಲ ಗೆದ್ದವ್ರೆ. ಚಾಮರಾಜನಗರ ಫುಲ್ ಗೆದ್ದವ್ರೆ, ಕೊಡಗು ಫುಲ್ ಗೆದ್ದವ್ರೆ. ಈಗ ರಾಮನಗರ ಒಂದು ಖಾಲಿ ಇತ್ತು, ಅದು ತುಂಬೋಯ್ತು.
ಆ ಇನ್ನು ಈ ಈ ಭಾಗದಲ್ಲಿ ಇರುವಂತ ವಿಚಾರ. ಸೊ ಇಲ್ಲೂ ತುಂಬಿಸ್ಬೇಕಲ್ಲ ನಮ್ಮ ಮನೇನ, ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್ ಈ ಕಡೆ ಸರ್,
ಅವ್ರಿಗೆ ಉತ್ತರ ಕೊಡ್ತಾ ಇದ್ದೀನಿ. ಹಾ, ಹೇಳಪ್ಪ,
ಸರ್ ಈ ಕಡೆ ಲೆಫ್ಟ್ ಸೈಡ್ಗೆ ಸರ್. ರಾಜ್ಯದಲ್ಲಿ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ರಸ್ತೆ ಹಾಳಾಗಿದೆ ಅಂತೇಳಿ ಒಂದು ರಿಪೋರ್ಟ್ ಇದೆ.
ಏನ್ ಹೇಳಿ?
ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ರಸ್ತೆ ಮಳೆಯಿಂದ ಹಾನಿಯಾಗಿದೆ ಅಂತೇಳಿ ರಿಪೋರ್ಟ್ ಬಂದಿದೆ. ಮತ್ತೆ ಜೊತೆಗೆ ಶಿರಾಡಿ ರಸ್ತೆ ಇನ್ನೂ ಅಭಿವೃದ್ಧಿ ಕಾಣಲಿಲ್ಲ. ಅದು ರಸ್ತೆ ಸಿ ಎಂ ಬಂದರೂ ಆಗಲಿಲ್ಲ.
ಅದಕ್ಕೆ ಸಪ್ರೇಟ್ ಪ್ರೆಸ್ ಕಾನ್ಫರೆನ್ಸ್ ಬರ್ತೀವಿ ವಿತ್ ಸ್ಟ್ಯಾಟಿಸ್ಟಿಕ್ಸ್. ನೀವು ಹೇಳೋದೆಲ್ಲ ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಬಂದು ಕೂತ್ಕೊಂಡು ಪಿ ಡಬ್ಲ್ಯೂ ಮಿನಿಸ್ಟರ್ ಕಳಿಸ್ತೀವಿ, ಇಲ್ಲಾಂದ್ರೆ ನಾವೇ ಬಂದು ಮಾತಾಡ್ತೀವಿ.
ಸರ್, ಈಗ ನಿನ್ನೆ I P S officer ಒಬ್ರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಏನ್ ಮಾಹಿತಿ ಇದೆ ಅಥವಾ ಅದ್ರ ಬಗ್ಗೆ ಏನಾದ್ರು ತನಿಖೆ ಏನಾದ್ರು ಮಾಡಿಸ್ತೀರಾ?
ಅದನ್ನ ಈಗಾಗಲೇ ನಮ್ಮ ಸರ್ಕಾರ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಪಾಪ ಕ್ರಾಸ್ ಬೆಲ್ಟ್ ಹಾಕೊಂಡಿರಲ್ಲ ಅಂತ ಆಯ್ತು. ನಾವು ಇನ್ನು ಮುಂದಕ್ಕೆ ನೀವು ನಾವೆಲ್ಲ ಸೇರಿ ಕ್ರಾಸ್ ಬೆಲ್ಟ್ ಹಾಕೊಂಡೆ ನಾವು ಪ್ರಯಾಣ ಮಾಡುವಂತ ಕೆಲಸ
ಹಾಕಿ ಹಾಕಿದಾರೆ ಸರ್,
ಸರ್ ಹಾಕಿದ್ರು ಸರ್ ಅವರು
ಮಾಡೋದು.
ಹಾಕಿದಾರೆ
ಸೀಟ್ ಬೆಲ್ಟ್ ಹಾಕಿದ್ರು
ಹಾಕಿದ್ದಾರ?
ಹಾಕಿದ್ರೆ
ಸರ್. ಪೊಲೀಸ್ ಇಲಾಖೆ ಯೂಸ್ ಮಾಡ್ತಕ್ಕಂಥ ಬಹುತೇಕ ವಾಹನಗಳಲ್ಲಿ ಏರ್ ಬ್ಯಾಗ್ ಇಲ್ಲ ಸರ್.
ಸರ್.
ಸರ್, ನಿಮ್ಮ
ವಾಹನಗಳು
ಅದಕ್ಕೋಸ್ಕರ
ಗಮನಕ್ಕೆ
ಸರ್
ಗಮನಕ್ಕೆ ಸರ್,
ಆ
ವಾಹನಗಳು ಸರಿಯಾದ ಸ್ಥಿತಿನಲ್ಲಿ ಇಲ್ಲ ಅನ್ನೋದೊಂದು ವಿಚಾರ ಸರ್.
ಸುರಕ್ಷತೆ
Hassan ದ ಪೊಲೀಸ್ ಇಲಾಖೆಯಲ್ಲಿ ಸರಿಯಾದ ವಾಹನಗಳಿಲ್ಲ ಸರ್.
Hassan ರಾಜ್ಯದಲ್ಲಿ
ಇವತ್ತು ಕೂಡ ಟಾಟಾ ಸುಮೋದಲ್ಲಿ ಓಡಿಸ್ತಾ ಇರ್ತಕ್ಕಂಥ ಪೊಲೀಸರು ಇದ್ದಾರೆ ಸರ್. ನೀವು ನೋಡ್ಬೋದು ಬೇಕಾದ್ರೆ. ಇದಕ್ಕೆ ಸಮ ಅವರ ಪ್ರಾಣ ರಕ್ಷಣೆ ಕೂಡ ನಿಮ್ಮ ಕೈಲಿದೆ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರಿಗೆ ಏನಾದ್ರು?
ಪೊಲೀಸರಿಗೂ ಕೂಡ ಸೇಫ್ಟಿ ಇಲ್ಲ ಅಂತ.
ನಿಮ್ಮ ಮಾತು ಒಪ್ಕೊಳ್ತೀನಿ. ಇದನ್ನ ಗೃಹ ಸಚಿವರ ಗಮನಕ್ಕೆ ತರ್ತೀನಿ.
ಈಗ ಇರೋದೆಲ್ಲ ವಾಹನಗಳೆಲ್ಲ ಬೇಸಿಕ್ ವಾಹನಗಳಿದೆ ಸರ್. ಅವ್ರ ಸರ್ ವಾಹನಗಳಲ್ಲಿ ಸಂಚಾರ ಮಾಡೋದು ತುಂಬಾ ಕಷ್ಟ ಇದೆ.
ಆಯ್ತು, ನೆಕ್ಸ್ಟ್ ಕೊಡಿ. ಈ ಕಡೆ, ಈ ಕಡೆ
ಸರ್, ಈ ವಾಹನ ಸಂಚ ವಾಹನ ಸವಾರರು ವೇಗವಾಗಿ ಓಡಿಸಿದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ.
ಇಲ್ಲ ಇಲ್ಲ ಸರ್, ಸರ್ ವೆಹಿಕಲ್ ವಿಚಾರ ಸಂಬಂಧಪಟ್ಟಂಗೆ
ಗಣ್ಯರು ಬಂದಾಗ ಅವ್ರ ಹಿಂದೆ ನೂರು ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಪೊಲೀಸ್ ವೆಹಿಕಲ್ಗಳೇ ಹೋಗುತ್ತೆ. ಇವ್ರಿಗೆ ಕೇಸ್ ಹಾಕೋರು ಯಾರು? ಇದು ಜನರ ಪ್ರಶ್ನೆ.
ಹೋಮ್ ಮಿನಿಸ್ಟರ್ ಕೈಲಿ ಇದಕ್ಕೆ ಒಂದಿನ ಪ್ರೆಸ್ ಕಾನ್ಫರೆನ್ಸ್ ಮಾಡಕ್ ಹೇಳ್ತೀನಿ.
ಸರ್ ಸರ್ ಹಳೆ ಮೈಸೂರು ಭಾಗದಲ್ಲಿ ಹಳೆ ಮೈಸೂರು ಭಾಗದಲ್ಲಿ
ಸರ್, ಹಳೆ ಮೈಸೂರು ಭಾಗದಲ್ಲಿ ಜೆ ಮತ್ತು ಮೈತ್ರಿ ಆಗಿದ್ರಿಂದ ಅವರ ಶಕ್ತಿ ಜಾಸ್ತಿ ಆದ ಹಿನ್ನೆಲೆಯಲ್ಲಿ Hassan ದಿಂದ ಸಮಾವೇಶದ ಒಂದು ಸಿದ್ಧತೆ ನಡೀತಾ ಇದೆಯಾ?
ಜೆಡಿಎಸ್
ಅವರಿಗೆ ಸಂದೇಶ
ಏನ್ ಹೇಳಪ್ಪ?
ಹಂಗೆ ಹಂಗೆ ಕೇಳಿ
ಸರ್, ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯಿಂದ ಅವರ ಶಕ್ತಿ ಹೆಚ್ಚಾಗಿದೆ ಅನ್ನೋ ಕಾರಣಕ್ಕೆ ಅಥವಾ ಕಾಂಗ್ರೆಸ್ ಶಕ್ತಿ ಶಕ್ತಿಯನ್ನ ಪ್ರದರ್ಶನ ಮಾಡೋಕ್ಕೆ ಈ ಒಂದು ಸಮಾವೇಶನ ಅಂತ.
ಈಗ ನೋಡಪ್ಪ, ಯಾವ ಎರಡು ಮೈತ್ರಿ ಇದೆಯೋ ಮೂರು ಮೈತ್ರಿ ಇದೆಯೋ ನಂಗೆ ಗೊತ್ತಿಲ್ಲ. ಬಿಜೆಪಿ ಎರಡು ಪಾರ್ಟಿ ಇದೆ, ಜೆ ಡಿ ಎಸ್ ಅಲ್ಲಿ ಎಷ್ಟು ಪಾರ್ಟಿ ಇದೆ ನಂಗೆ ಗೊತ್ತಿಲ್ಲ. ಆ ಮೈತ್ರಿಗೆ ಎನ್ ಡಿ ಎ, ನಮ್ಮ ಲೆಕ್ಕ ಅದು N D A. N D A ಜನ ಉತ್ತರ ಕೊಟ್ಟಿದ್ದಾರೆ. ಎನ್ ಡಿ ಎ ಅವರು ಚುನಾವಣೆ ಪ್ರಚಾರ ಮಾಡಿದ್ದಾರೆ. ಇದು ಲೇಟೆಸ್ಟ್. ಮುಂದಕ್ಕೆ ಬಂದಾಗ ಮುಂದಕ್ಕೆ ವಿಚಾರ ಮಾತಾಡೋಣ.
ಸರ್, ಈ ಸಮಾವೇಶದಲ್ಲಿ ಬೇರೆ ಪಕ್ಷದ ನಾಯಕರು ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನೋ ಒಂದು ಚರ್ಚೆ Hassan ದಲ್ಲಿ ಸರ್.
ಬಹಳ ಸಂತೋಷ, ಬರ್ಲಿ, ನಾನು ಸ್ವಾಗತ ಮಾಡ್ ನಾನು ಅದಕ್ಕೆ ಹೇಳ್ತಾ ಇದ್ದೇನೆ, ನೀವು ಕೂಡ ನಮ್ಮ ಪಾರ್ಟಿ ಸೇರ್ಬೇಕು ಅಂದ್ರೆ ನಿಮ್ಗೂ ಸ್ವಾಗತ ಮಾಡ್ತೀನಿ.
ನಿಮ್ ಗಮನಕ್ಕೆ ಇದೆಯಾ?
ಆ ಥರದ ಏನಾದ್ರು ಆ ಥರದ ಕಾರ್ಯಕ್ರಮನ ಇದೆಯಾ ಅಂತ ಕೇಳ್ತಾ ಇದೀವಿ ಸರ್ ನಾವು.
ಆ ಥರದ ಚಾನ್ಸಸ್ ಇದೆಯಾ ಸರ್?
ಎಲ್ಲಿ ಬರೋರೆಲ್ಲ ಸೇರ್ಕೊಂತೀವಿ.
ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇದೆಯಾ ಅಂತ.
ನಮ್ದು ಮುಕ್ತವಾದಂತ ನಮ್ಮ ಆಹ್ವಾನ ಇದೆ, ನಮ್ಮ ಹೃದಯ ಓಪನ್ ಆಗಿದೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಡಿಮೆ ಆಗಿದೆ ಅಂತ ನಿಮ್ಮದೇ ಶಾಸಕರುಗಳು ಸಾಕಷ್ಟು ಜನ ಅದ್ರ ಬಗ್ಗೆ ಅಪಸ್ವರ ಎತ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು?
ಆ ಅಭಿವೃದ್ಧಿ ವಿಚಾರ ಎಲ್ಲ ಈಗ ನಾನು ತುಮಕೂರಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ. ಇಲ್ಲೂ ಬಂದು ನಾನು ಐದನೇ ತಾರೀಕು ಮಾತಾಡ್ತೀನಿ. Thank you, ನಮಸ್ಕಾರ. ಒಳ್ಳೆ ವಾತಾವರಣ, ಒಳ್ಳೆ ವೆದರು, ಫಸ್ಟ್ ಕ್ಲಾಸ್ ಆಗಿದೆ. ಹಾ, ನಾನೇ ಮಿನಿಸ್ಟ್ರಿಯಲ್ಲಿ ಕೂತ್ಕೊ.
ಎಲ್ಲ ಬಂದಂತ ನಾಯಕರುಗಳು ಎಲ್ಲರೂ ಕೂಡ ಧನ್ಯವಾದಗಳು.